ನಮಸ್ಕಾರ ವೀಕ್ಷಕರೇ, ನವರಾತ್ರಿಯ ಸಿದ್ಧಿ ಸಾಧನೆ ಸ್ಪೆಷಲ್ ಕ್ಲಾಸ್ ಇದು, ದೈವರಕ್ಷೆ ಮಂತ್ರಸಿದ್ಧ. ಆಲ್ರೆಡಿ ನಾವು 6 ಬ್ಯಾಚ್ ಮಾಡಿದ್ದೇವೆ. ಸುಮಾರು 300ಕ್ಕೂ ಹೆಚ್ಚು ಜನ ಕಲ್ತಿದ್ದಾರೆ, ಅವರ ಬದುಕು ಕೂಡ ಬದಲಾಗಿದೆ. ಆದರೆ ಈ ಬಾರಿ ನವರಾತ್ರಿ ಅವತ್ತು ಸಾಧನೆಯನ್ನು ಮಾಡಬೇಕು. ಕೆಲವರಿಗೆಲ್ಲ ಕಷ್ಟ ಆಗ್ತದೆ ಬೇರೆ ದಿನ ಎಲ್ಲ ಮಾಡುವಾಗ, ಅಂದರೆ ಅವರಿಗೆ ನಾನ್ ವೆಜ್ ಬಿಡಬೇಕು ಅಂತ ಇರ್ತದೆ ಇದರಲ್ಲಿ ಕೆಲವೊಂದು ಸಾಧನೆ. ಬಟ್ ನವರಾತ್ರಿಗೆ ಅವರು ಕೆಲವರೆಲ್ಲ ಆಲ್ರೆಡಿ ಸಸ್ಯಾಹಾರದಲ್ಲಿರ್ತಾರೆ. ಸೊ ಸಾಧನೆ ಎಲ್ಲ ಮಾಡುವಾಗ ನಾವು ತಾಮಸ ಆಹಾರಗಳನ್ನೆಲ್ಲ ಬಿಡಬೇಕು ಅಂತ ಇದೆ. ಸೊ ಕೆಲವರಿಗೆ 21 ದಿನ ಈ ಸಾಧನೆ ಎಲ್ಲ ಮಾಡಲಿಕ್ಕೆ ಕಷ್ಟ ಆಗ್ಬೋದು, 40 ದಿನ ಕಷ್ಟ ಆಗ್ಬೋದು. ಬಹಳ ಸುಲಭವಾಗಿ ಸಾಧನೆ ಯಾವತ್ತು ಮಾಡ್ಬೋದು ಅಂದರೆ ಅದು ನವರಾತ್ರಿ ಯಾವತ್ತು. ಯಾಕಂದರೆ ಆವತ್ತಿರ್ತಕ್ಕಂಥ ಎನರ್ಜಿಯೇ ಬೇರೆ. ಆ ಬ್ರಹ್ಮಾಂಡ ಏನು ಉಗಮ ಆಯಿತು, ಆ ಬ್ರಹ್ಮಾಂಡದ ವಿಸ್ತಾರ ಏನಾಯಿತು, ಆವತ್ತು ನವರಾತ್ರಿಯ 9 ದಿನ ಸಿಗ್ತಕ್ಕಂಥ ಎನರ್ಜಿಯನ್ನು ನಾವು ಯೂಸ್ ಮಾಡಬೇಕು, ಅದನ್ನು ಉಪಯೋಗ ಮಾಡಬೇಕು. ಅದರಿಂದ ನಮ್ಮ ಬದುಕಿನ ಎಲ್ಲ ಇಷ್ಟಾರ್ಥಗಳು. ಯಾಕಂದರೆ ಮನುಷ್ಯಂದು ಎಲ್ಲರ ಕೊನೆಯ ಆಸೆ ಏನಂದರೆ ಅದವನ ಒಂದು ಈಗ ಆಧ್ಯಾತ್ಮದ ಕಡೆ ಹೋಗ್ಬೇಕಂತ ಒಂದು ಆಸೆ ಇದೆ, ಅದರಲ್ಲಿ ಅವನ ಸಾಧನೆ ಮಾಡಬೇಕು ಅಂತ. ಮತ್ತೊಬ್ಬನಿಗೆ ಒಳ್ಳೆ ಕೆಲಸ ಸಿಗಬೇಕು, ಅದರಲ್ಲಿ ಹಣವನ್ನು ಪಡಿಬೇಕಂತ ಆಸೆ ಇದೆ. ಮತ್ತೊಬ್ಬನಿಗೆ ನಾನು ದೊಡ್ಡ ಮನೆಯನ್ನು ಕಟ್ಟಬೇಕು. ಈ ಥರ ಎಲ್ಲ ಆಸೆಗಳು ಮನುಷ್ಯನ ಬದುಕಿನ ಇರ್ತದೆ. ಈ ಎಲ್ಲ ಆಸೆಗಳನ್ನು ಈಡೇರಿಸುವ ಒಂದು ಸುದಿನ ಯಾವುದು ಅಂತ ಕೇಳಿದರೆ ಅದು ನವರಾತ್ರಿ. 9 ದಿನಗಳು, 22ನೇ ತಾರೀಕು ಪ್ರಾರಂಭ ಆಗ್ತಾ ಇದೆ ನವರಾತ್ರಿ. ಅಲ್ಲಿಂದ 2 ತಾರೀಕು ತನಕ ನೀವು ಅಕ್ಟೋಬರ್ 2 ತನಕ ನೀವು ಸಾಧನೆಯನ್ನು ಮಾಡಬೇಕು. ಯಾವ ರೀತಿ? 9 ದಿನ ನೀವು ದೇವಿಗೆ ಕೊಡಬೇಕು. ಶ್ರೇಷ್ಠವಾದ ದಿನ, 365 ದಿನಗಳಲ್ಲಿ ಶ್ರೇಷ್ಠವಾದ, ಅತಿ ಶ್ರೇಷ್ಠವಾದ ದಿನ ಯಾವುದು ಅಂತ ಕೇಳಿದರೆ ಯಾವುದಿಲ್ಲ, ಅದು ನವರಾತ್ರಿ. 9 ದಿನಗಳನ್ನು ನೀವು ದೇವಿಗೆ ಕೊಟ್ಟರೆ ಮಿಕ್ಕಿದ ದಿನವನ್ನು ದೇವಿ ನಿಮಗೆ ಕೊಡ್ತಾರೆ. ಯಾವ ರೀತಿ ನಿಮ್ಮ ಇಷ್ಟಾರ್ಥಗಳನ್ನು ದೇವಿ, ನೀವು ಯಾವ ಶಕ್ತಿಯನ್ನು ಆರಾಧನೆ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಶಕ್ತಿ ಇರ್ಬೋದು, ಆ ಶಕ್ತಿ ಮಿಕ್ಕ ದಿನಗಳನ್ನು ನಿಮಗೆ ಕೊಡುತ್ತೆ. ನಿಮ್ಮ ಮನೆಯಲ್ಲಿ ಒಂದು ದೈವ ಶಕ್ತಿ ಇದ್ದರೆ ಅದು ಚರ ಆಗಿದ್ದರೆ ಅದನ್ನು ಸ್ಥಿರ ಮಾಡ್ಬೋದು ಈ ದಿನದಲ್ಲಿ ನೀವು ಸಾಧನೆಯನ್ನು ಮಾಡಿದಾಗ. ಯಾವ ರೀತಿ ಮಾಡಬೇಕು ಅದಕ್ಕೋಸ್ಕರ ನಾವು ತರಗತಿ ಮಾಡ್ತಾ ಇದ್ದೀವಿ. 19, 20, 21, ಸೊ 3 ದಿನ ಇರ್ತದೆ. ಸೊ 3 ದಿನ ಕೂಡ ರೆಕಾರ್ಡಿಂಗ್ ವಿಡಿಯೋ ಯಾವಾಗ ಬೇಕಿದ್ದರೂ ನೋಡ್ಬೋದು, ಈಸಿಯಾಗಿರ್ತದೆ. 22ರಿಂದ ನೀವು ಪ್ರಾರಂಭ ಮಾಡ್ಬೋದು. 19, 22 ದಿನದಲ್ಲಿ ಸಂಪೂರ್ಣ ವಿಡಿಯೋಗಳು ಬರ್ತದೆ. 21ನೇ ದಿನ ಏನಾದರೂ ಅದರಲ್ಲಿ ಡೌಟ್ಸ್ ಅಲ್ಲಿದ್ದರೆ ಕೇಳಲಿಕ್ಕೆ. ಸೊ 22 ತಾರೀಕು ಪ್ರಾರಂಭ ಮಾಡಿ. ಅದಕ್ಕೇನಾದರೂ ಬೇರೆ ಬೇರೆ ವಸ್ತುಗಳನ್ನು ತಗೋಬೇಕಾ? ಇಲ್ಲ, ನೀವು ಮನೆಯಲ್ಲೇ ಮಾಡ್ಬೋದು.
ನವರಾತ್ರಿ ಇರ್ತಕ್ಕಂಥದ್ದು ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಿ ಸಾಧನೆ ಮಾಡಲಿಕ್ಕೆ. ನವರಾತ್ರಿ ಇರುವುದು ಎಂಜಾಯ್ಮೆಂಟಿಗಲ್ಲ. ನವರಾತ್ರಿ ಇರುವುದು ಎಲ್ಲಿ ತಿರುಗಾಡಲಿಕ್ಕೆ, 9 ದೇವಸ್ಥಾನ, ದಿನಕ್ಕೊಂದು ದೇವಸ್ಥಾನ, ಅದೆಲ್ಲ ಹೋಗಿ ಹೋಗಬಾರ್ದು ಅಂತಲ್ಲ. ಅದಕ್ಕಿಂತ ನೀವು ಸಾಧನೆ ಮಾಡಿ. ಆ ದಿನವನ್ನು ನೀವು ಏನು ಉಪಯೋಗಿಸಿ, ಯೂಸ್ ಮಾಡಿ. ಅದನ್ನು ಫ್ರೀಯಾಗಿ ಬಿಡಬೇಡಿ. ಯಾವ ರೀತಿ ಮಾಡಬೇಕು ನಿಮ್ಮ ಬದುಕಿನಲ್ಲಿ? ನಮ್ಗೆ ಏನು ಬೇಕು? ದೊಡ್ಡ ದೊಡ್ಡದೇನು ನಾವೇನು ದೊಡ್ಡ ಸಾಧನೆಯನ್ನು ಮಾಡಲಿಕ್ಕಿಲ್ಲ. ನಮಗೇನು ಬದುಕಿನಲ್ಲಿ ಬೇಕು? ಹೆಚ್ಚಿನವರಿಗೆ ಏನು ಬೇಕಾಗಿರ್ತಂದರೆ ಸಾಲ ತೀರಬೇಕು, ಬಿಸ್ನೆಸ್ಸಲ್ಲಿ ಲಾಭ ಬರಬೇಕು, ಸೊ ಇನ್ನು ಕೆಲವರಿಗೆ ಮಕ್ಕಳಾಗಬೇಕು ಅಂತ ಇರ್ಬೋದು, ಮತ್ತು ಕೆಲವರಿಗೆ ಆಧ್ಯಾತ್ಮದಲ್ಲಿ ಸಾಧನೆ ಮಾಡಬೇಕು, ಮತ್ತು ಕೆಲವರಿಗೆ ನಾವು ಆರೋಗ್ಯದಿಂದ ಇರಬೇಕು. ಹಣ, ಐಶ್ವರ್ಯ, ಸಂಪತ್ತು, ಆರೋಗ್ಯ ಎಲ್ಲವನ್ನು ಕೊಡ್ತಕ್ಕಂಥ ಏಕೈಕ ದಿನ ಅದು 9 ದಿನ ನವರಾತ್ರಿ. ನವಶಕ್ತಿಗಳು ಆಶೀರ್ವಾದ ಯಾರಿಗೆಲ್ಲ ಬೇಕು ಅವರು ಈ ಸಾಧನೆಯನ್ನು ಖಂಡಿತವಾಗಲೂ ಮಾಡಬಹುದು. ಸೇರಿ ಗುರುಕಾಣಿಕೆ ಅಂತ ನಾನೊಬ್ಬ ಮಾರ್ಗದರ್ಶಕನಾಗಿ ನಾನು ಮಾಡಿದ ಸಾಧನೆ, ಅದರಿಂದ ನನಗೆ ಬಂದಂಥ ಫಲ ನೋಡಿ. 300 ಜನ ಆಲ್ರೆಡಿ ಕಲ್ತಿದ್ದಾರೆ. 300 ಜನರ ಬದುಕು ಕೂಡ ಬದಲಾಗಲಿಲ್ಲ. ಆದರೆ ಯಾರೆಲ್ಲ ಕಲಿತು ಅದನ್ನು ಸಾಧನೆ ರೀತಿ ಮಾಡಿದ್ದಾರೆ, ಅದರಲ್ಲಿ 150ಕ್ಕೂ ಜಾಸ್ತಿ ಜನ ದೀಕ್ಷೆಯನ್ನು ತಗೊಂಡ್ರು. ಈ ಬಾರಿ ದೀಕ್ಷೆ ಬೇಕು ಅಂತ ಏನಿಲ್ಲ, ನೀವು ಮನೆಯಲ್ಲಿ ಸರಳ ರೀತಿಯಲ್ಲಿ ಮಾಡ್ಬೋದು. ಬಹಳ ಸರಳ ರೀತಿಯಲ್ಲಿ ಮಾಡಬಹುದು ಅಂತ ನೀವು ನೋಡಿ. ಈಗ ಕೆಲವರಿಗೆ ಲಲಿತಾ ಸಹಸ್ರನಾಮ ಮಾಡಲಿಕ್ಕೆ ಇಷ್ಟ ಇರ್ಬೋದು, ಮಾಡ್ಬೋದು. ಆ ವಿಧಿ ವಿಧಾನ ನಿಯಮಗಳೆಲ್ಲ ಗೊತ್ತಿರಬೇಕು. ಇನ್ನು ಕೆಲವರಿಗೆ ದೇವಿಯ ಅಷ್ಟೋತ್ತರಗಳನ್ನು ಪಠನೆ ಮಾಡಲಿಕ್ಕೆ ಬೇಕು ಅಂತ ಗೊತ್ತಿರ್ಬೋದು. ಮತ್ತು ಕೆಲವರು ಬೇರೆ ಬೇರೆ ರೀತಿಯಲ್ಲಿ ಮಾಡ್ಬೋದು. ಆದರೆ ನೀವು ಯಾವ ರೀತಿಯಲ್ಲಿ ಮಾಡಬೇಕಂದ್ರೆ, ಏನು ಗೊತ್ತಿಲ್ಲ ಸರ್ ನಮಗೆ, ಯಾವುದು ಗೊತ್ತಿಲ್ಲ, ಸೊ ನಮ್ಮ ತರಗತಿಗೆ ಸೇರಿ. ಅದರಲ್ಲಿ ಏನು ಗೊತ್ತಿಲ್ಲದವರಿಗೂ ಕೂಡ ಯಾವ ರೀತಿ ಮಾಡಬೇಕು ಅಂತ ಇದೆ ತುಂಬ ಸರಳವಾಗಿ ತಿಳಿಸಿದ್ದೇನೆ. ತುಂಬ ಬೆನಿಫಿಟ್ ಇದೆ. 100ಕ್ಕೆ 100 ನಿಮ್ಮ ಬದುಕು ಬದಲಾಗುತ್ತೆ. ಹೇಗೆ ನೋಡಿ, ನಿಮ್ಮ ಬದುಕನ್ನು ಯಾರೂ ಕೂಡ ಬದಲು ಮಾಡುವುದಿಲ್ಲ, ನೀವೇ ಮಾಡಬೇಕಷ್ಟೇ. ಯಾವ ರೀತಿ ಮಾಡಬೇಕು? ನಿಮ್ಮ ಕೆಟ್ಟ ಕರ್ಮಗಳು ಹೋಗಬೇಕಿದ್ರೆ, ನಿಮ್ಮ ಬದುಕಿನಲ್ಲಿ ಎಲ್ಲ ಕೆಟ್ಟ ಕರ್ಮಗಳು ಹೋಗಬೇಕಿದೆ, ಅದು ಯಾವುದರ ಮುಖಾಂತರ ಹೋಗುತ್ತೆ? ಜಪದ ಮುಖಾಂತರ. ಅದಕ್ಕೆ ಜಕಾರೋ ಜನ್ಮ ವಿಚ್ಛೇದನ ಪಕಾರೋ ಪಾಪನಾಶನ ಅಂತ ನಮ್ಮ ಗುರುಗಳು ಹೇಳಿದ್ದಾರೆ. ಅದು ಅರ್ಥ ಕೂಡ ಇದೆ. ನಿಮ್ಮ ಕೆಟ್ಟ ಕರ್ಮಗಳು ಹೋಗಿ ಜ್ಞಾನದ ಕರ್ಮ ಅಂದರೆ ಜ್ಞಾನದ ಮಾರ್ಗ ಸಿಗಬೇಕಿದ್ರೆ, ಅಲ್ಲಿಂದ ಜ್ಞಾನದ ಮಾರ್ಗದಿಂದ ಭಕ್ತಿಯ ಮಾರ್ಗದ ಕಡೆ ಹೋಗ್ತೀನಿ ಅಂದರೆ ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಸಾಧನೆ. ಆ ಸಾಧನೆ ಯಾವಾಗ ಮಾಡಬೇಕು? ನವರಾತ್ರಿ ಹೊತ್ತು ಮಾಡಬೇಕು. ನಾವು ಕೂಡ ಮೊದಲ ಬಾರಿ ಒಂದು ಸಣ್ಣ ಸಾಧನೆಯನ್ನು ಮಾಡಿದ್ದು ನವರಾತ್ರಿ ಹೊತ್ತೆ. ಆವತ್ತು ನಾವು ಏನು ಅಂದ್ಕೊಂಡಿದ್ದೇವೋ ಆ ಇಷ್ಟಾರ್ಥ ಮುಂದಿನ ನವರಾತ್ರಿ ಬರುವುದರ ಒಳಗೆ ಅದು ಸಿದ್ಧಿಯಾಗಿದೆ, ಅದು ನಮಗೆ ಸಿಕ್ಕಿದೆ, ಖುಷಿಯಾಗ್ತಾಯಿದೆ. ಆದ್ದರಿಂದ ನಿಮಗೆ ಕೂಡ ಆಗ್ತದೆ, ಮಾಡಿ. ಇದು ನನಗೆ ಆಗ್ತದಾ ಇಲ್ಲ, ಯಾವುದಿಲ್ಲ. ಮನುಷ್ಯ ನನಗೆ ಆಗುವುದು ನಿಮಗೆ ಆಗಲೇಬೇಕು. ನೀವು ಮೊದಲು ನೀವು ಅತಿ ಬುದ್ಧಿವಂತಿಕೆಯನ್ನು ನಿಮ್ಮ ತಲೆಯಲ್ಲಿದೆಯಲ್ಲ ತುಂಬ, ನನಗಿದು ಆಗುದಿಲ್ಲ, ಇದು ಕಷ್ಟ, ಇದು ನಮಗೆಲ್ಲಲ್ಲ, ಇದು ನಮಗೆ ಹೇಳಿದ್ದಲ್ಲ, ಇದು ಅವರಿಗೆ, ನಮಗಿಲ್ಲ, ನನ್ನ ಕೆಟ್ಟ ಕರ್ಮ ಮುಗಿಲಿಲ್ಲ, ಇನ್ನೊಂದು ಮತ್ತೊಂದು, ಅವರು ಇದನ್ನೆಲ್ಲ ಬಿಡಬೇಕು. ನೋಡಿ, ನೀವು ಇದನ್ನು ವಿಡಿಯೋ ನೋಡ್ತಿದ್ದೀರ ಅಂದರೆ ನಿಮ್ಮ ಕರ್ಮ ಚೆನ್ನಾಗಿದೆ ಅಂತ ಅರ್ಥ. ಯಾರ ಕರ್ಮ ಚೆನ್ನಾಗಿದೆ, ಅವರ ಬದುಕಿನಲ್ಲಿ ಯಾರಿಗೆ ಸಕ್ಸಸ್ ಸಿಗಬೇಕು ಅಂತಿದೆ, ಅಂಥವ್ರು ಮಾತ್ರ ಈ ತರಗತಿಗೆ ಸೇರ್ತಾರೆ, ಸಾಧನೆಯನ್ನು ಮಾಡ್ತಾರೆ. ನೀವು ಖಂಡಿತವಾಗಲೂ ನಿಮ್ಮ ಬದುಕನ್ನು, ನಿಮ್ಮ ವ್ಯಕ್ತಿತ್ವವನ್ನು, ನಿಮ್ಮ ಆಧ್ಯಾತ್ಮದ ಶಕ್ತಿಯನ್ನು ಹೆಚ್ಚಿಸುವಂತಹ ವಿಶೇಷವಾದ ಒಂದು ತರಗತಿ ಅದು ನವರಾತ್ರಿಯ ಸಿದ್ಧಿ ಸಾಧನೆ, ದೈವರಕ್ಷೆ, ಮಂತ್ರಸಿದ್ಧಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರು ಕರೆಯನ್ನು ಮಾಡಿ ರಿಜಿಸ್ಟ್ರೇಷನ್ ಮಾಡ್ಬೋದು. ಸೊ ನವರಾತ್ರಿಯ ಆ ದೇವಿಯ ಆ ಭೂಮಂಡಲದ ಶಕ್ತಿ ನಮಗೆಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ಮುಂದಿನ ಸಂಚಿಕೆ ಜೊತೆ ಬರ್ತೇನೆ. ಎಲ್ರಿಗೂ ನಮಸ್ಕಾರ.